ತಮ್ಮಂದಿರು ಈಗ ಬಂದ್ರೇನಪ್ಪ? ಕಾಳಿಂಗ, ಚೆನ್ನಾಗಿದ್ದೇನಪ್ಪ?
ದೇವರಂತ ಅಣ್ಣನಿರುವಾಗ ಚೆನ್ನಾಗಿರದೇನು ಮಾಡ್ತೀನನ್ನ? ನನ್ನ ವಿದ್ಯಾಭ್ಯಾಸದೊಂದಿಗೆ ಚೆನ್ನಾಗಿರಲೇಬೇಕಲ್ಲವೇ?
ಶಿವಲಿಂಗ, ನೀನು ಚೆನ್ನಾಗಿದ್ದೇನಪ್ಪ?
ಚೆನ್ನಾಗೇ ಇದ್ದೀನಿ ಅಣ್ಣ, ಚೆನ್ನಾಗೇ ಇದ್ದೀನಿ ಅಣ್ಣ.
ಹ್ಮ್ ನೀನು ಕಾಳಿಂಗ?
ನಾನು ಚೆನ್ನಾಗಿದ್ದೇನನ್ನ.
ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ, ಕೈ ತುಂಬಾ ಕಾಸು ಕಳಿಸಿಕೊಡುತ್ತಿರುವಂತ ನಿನ್ನಂತ ಅಣ್ಣನ ಆಶೀರ್ವಾದವಿರುವಾಗ ಈ ನಿನ್ನ ತಮ್ಮಂದಿರಿಗೆ ಇನ್ನಾವ ಕುಂದು ಕೊರತೆಗಳನ್ನ? ಅಣ್ಣ ಅಣ್ಣ, ಈ ವರ್ಷದ ಪರೀಕ್ಷೆಯಲ್ಲಿ ಈ ನಿನ್ನ ತಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಿಂತಲೂ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿದ್ದಾನೆ. ಆಶೀರ್ವದಿಸು ಅಣ್ಣ.
ಎಂತ ಸಂತೋಷದ ವಿಷಯ ಹೇಳಿದೆ ತಮ್ಮ. ಭಾರತಿ, ಕೇಳಿದೇನೆ ನಿನ್ನ ಮೈದುನರ ವಿದ್ಯಾಸಾಧನೆಯನ್ನು?
ನಿಜ ಕೇಳಿದೆ. ಅವನ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ದೊಡ್ಡ ದೊಡ್ಡ ಶ್ರೀಮಂತರು ತಮ್ಮ ಮಕ್ಕಳು ಪಾಸ್ ಆಗ್ಬೇಕು ಅಂತ ಅದು ಏನೇನೋ ಪ್ರಯತ್ನ ಮಾಡ್ತಾರೆ. ಆದ್ರೆ ನನ್ನ ಮೈದುನ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದ್ರು ಕೂಡ ಅಂತ ಶ್ರೀಮಂತರೇ ನಾಚುವ ಹಾಗೆ ಅಂಕವನ್ನು ಗಳಿಸಿದ್ದಾನೆ. ನೋಡಪ್ಪ, ಆದಷ್ಟು ಬೇಗ ನೀನು ವಿದ್ಯೆಗೆ ತಕ್ಕ ಹಾಗೆ ಒಂದು ಒಳ್ಳೆ ನೌಕರಿ ತೆಗೆದುಕೊಂಡು ಈ ಜಗತ್ತನ್ನು ಉದ್ಧಾರ ಮಾಡಿಬಿಟ್ರೆ ಅದೇ ನನಗೆ ದೊಡ್ಡ ಸಂತೋಷ ಮೈದುನ.
ಬರೀ ಇಷ್ಟಕ್ಕೆ ಅಷ್ಟು ಸಂತೋಷ ಪಟ್ಟರೆ ಹೇಗನ್ನ? ಇನ್ನು ಈ ಶಿವಲಿಂಗನ ವಿದ್ಯಾ ಸಾಧನೆಯನ್ನು ಕೇಳಿದರೆ ನೀನು ಈ ಜಗತ್ತನ್ನೇ ಮರೆತು ಬಿಡುತ್ತಿ.
ಹೌದೇನೋ ಶಿವಲಿಂಗ?
ನಿಜವಿದೆ ಅಣ್ಣ ಆ ಮಾತು. ನಮ್ಮ ಕಾಲೇಜಿನಲ್ಲಿ ಜಿ ಎಸ್ ಚುನಾವಣೆ ಸಾರಿದಾಗ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನನ್ನ ವಿದ್ಯಾ ಸಾಧನೆಯನ್ನು ಮೆಚ್ಚಿ ನನ್ನನ್ನೇ ಜಿ ಎಸ್ ಎಂದು ಆಯ್ಕೆ ಮಾಡಿಬಿಟ್ಟರಣ್ಣ.
ಮುಂದೆ?
ಮುಂದೆ ಅಣ್ಣ, ಎಲ್ಲ ಹುಡುಗ ಹುಡುಗಿಯರು ನಾನು ಹೇಳಿದಾಗ ಕೇಳಬೇಕು. ಅಷ್ಟೇ ಅಲ್ಲದೆ ಈ ವರ್ಷದ ಕಬಡ್ಡಿ ತಂಡದಲ್ಲಿ ನನ್ನನ್ನು ಯೂನಿವರ್ಸಿಟಿ ಬ್ಲೇವ್ ಎಂದು ಆಯ್ಕೆ ಆಯ್ಕೆ ಮಾಡಿದರು. ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಕೂಡ ನನ್ನನ್ನು ಶಾಲುದಿಸಿ ಸನ್ಮಾನಿಸಿದರಣ್ಣ.
ನೋಡಪ್ಪ, ನೀನು ಹೇಳಿದ ವಿಷಯವನ್ನು ಕೇಳಿ ನನಗೆ ದೊಡ್ಡ ಸಂತೋಷವಾಯಿತು. ಆದರೆ ಇಷ್ಟು ಮಾತಂತೂ ನಿಜ, ನೀನು ವಿದ್ಯೆಗೆ ತಕ್ಕ ಹಾಗೆ ಒಂದು ದೊಡ್ಡ ನೌಕರಿ ತೆಗೆದುಕೊಂಡು ಈ ಜಗತ್ತನ್ನು ಉದ್ಧಾರ ಮಾಡಿದ್ರೆ ನನಗದೇ ಸಾಕು ಕಣಪ್ಪ.
ನೋಡು ಅತ್ತಿಗೆ, ನೀ ನುಡಿದ ವಾಣಿ ಸತ್ಯವಾದರೆ ಈ ಆಂಜನೇಯನ ಸಾಕ್ಷಿಯಾಗಿಯೂ ಸತ್ಯದ ಪಥವನ್ನು ಎತ್ತಿ ಹಿಡಿಯುತ್ತೇನೆ ಅತ್ತಿಗೆ, ಎತ್ತಿ ಹಿಡಿಯುತ್ತೇನೆ.
ನೋಡು ಮೈದುನ, ನೀನು ಆಡುವ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಗಳಿಸಲಾರದ ಅಂಕವನ್ನ ನೀನು ಗಳಿಸಿದ್ಯಾ ಅಂದ ಮೇಲೆ ನನಗೆ ಆವಾಗಲೇ ನಂಬಿಕೆ ಬಂತು ನೀನು ಎಂಥವನು ಅಂತ.
ನೋಡು ಅತ್ತಿಗೆ, ಶ್ರೀಮಂತರೆಂದರೆ ತಕ್ಷಣ ನೆನಪಾಯಿತು. ನಮ್ಮೂರಿನ ಆಗರ್ಭ ಶ್ರೀಮಂತ ಎಣಿಸಿಕೊಂಡಿರುವ ಸಿದ್ದಪ್ಪನ ಮಗ ರಮೇಶ ಇದ್ದಾನಲ್ಲ, ಈ ವರ್ಷದ ಪರೀಕ್ಷೆಯಲ್ಲಿ ಅವನ ತಲೆ ಕೆಳಗಾಗಿ ಬಿಟ್ಟಿತು ಅತ್ತಿಗೆ.
ಏನು, ಸಾಹುಕಾರ ಸಿದ್ದಪ್ಪನ ಮಗ ಫೇಲ್ ಅದಾನೆ ಅಂತ ವಿದ್ಯಾವಂತ
ಆಗದೆ ಏನ್ ಮಾಡ್ತಾನಣ್ಣ, ಶ್ರೀಮಂತಿಕೆ ಸೊಕ್ಕಿನಿಂದ ಮನೆಯಲ್ಲಿ ಕುಳಿತು ಮೇಷ್ಟ್ರು ನನ್ನನ್ನು ಪಾಸ್ ಮಾಡುತ್ತಾರೆಂದು ತಿಳಿದುಕೊಂಡರೆ ಅವರು ಆಗುವುದೇ ಫಸ್ಟ್ ಕ್ಲಾಸಿನಲ್ಲಿ ಫೇಲು.
ಅಂತಹ ವಿದ್ಯಾ ವಿದ್ಯಾವಂತ ಹುಡುಗ ಫೇಲ್ ಆದನೆಂದರೆ ನನಗಂತೂ ನಂಬಿಕೆನೇ ಬರ್ತಿಲ್ಲ ಶಿವಲಿಂಗ.
ನಿನ್ನ ನಂಬಿಕೆ ನಿಜ ಅಣ್ಣ. ಯಾಕೆಂದರೆ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ತಮ್ಮ ಪೇಪರ್ನಲ್ಲಿ ಸಹಿ ಹಾಕಿ ನಂಬರ್ ಹಾಕಿ ಬಂದರೆ ಆಯಿತು, ಅವರ ರಿಸಲ್ಟ್ ಪಾಸ್ ಆದಾಗೆ. ಲೆಕ್ಕ ಹಾಕದೆ ಲಕ್ಷಾನು ಲಕ್ಷಲೆ ಹಣ ಅವರ ರಿಸಲ್ಟ್ಗಾಗಿ ಸುರಿದಿರ್ತಾರೆ. ಅಂತವರ ವಿದ್ಯಾಭ್ಯಾಸ ನಿಮ್ಮಂಥವರ ನಂಬಿಕೆಯನ್ನು ಉಳಿಸುತ್ತಣ್ಣ, ನಿಮ್ಮಂಥವರ ನಂಬಿಕೆಯನ್ನು ಉಳಿಸುತ್ತದೆ.
ಅಂದ್ರೆ
ಅಂದರೇನು ಅತ್ತಿಗೆ, ಫಸ್ಟ್ ಕ್ಲಾಸ್ನಲ್ಲಿ ಫೇಲಾಗಿರುವನೆಂದು ತಿಳಿದುಕೊಂಡು ಬಿಡಿರಿ.
ಹೌದಾ?
ಹೌದು ಹೌದು ಅತ್ತಿಗೆ.
ಕಾಳಿಂಗ, ಒಂದು ದಿನವಾದರೂ ಅಣ್ಣ ಅತ್ತಿಗೆಯರ ಜೊತೆ ಕಾಲ ಕಳಿಬಹುದಲ್ಲಿ. ಈಗ ಬಂದ ತಕ್ಷಣ ಹೋಗುತ್ತೇನೆ ಅಂದರೆ ಹೇಗೆ?
ನಮ್ಮ ಅಭ್ಯಾಸದ ಸಂಕಟ ನಮಗೆ ಗೊತ್ತನ್ನ. ಶ್ರೀಮಂತರ ಮಕ್ಕಳ ಹಾಗೆ ಊರಲ್ಲಿ ಕುಳಿತರೆ ನಮ್ಮ ವಿದ್ಯಾಭ್ಯಾಸದ ಗತಿಯೇನು? ಅದಕ್ಕಾಗಿ ನಾವು ಈಗಲೇ ಹೋಗಬೇಕನ್ನ.
ಅಲ್ಲಪ್ಪ, ಹಾಗಾದ್ರೆ ಖರ್ಚಿಗೆ ಹಣನಾದ್ರೂ ಬೇಕಲ್ಲ?
ಅತ್ತಿಗೆ, ಕಡಿಮೆ ಎಂದರೂ ನನಗೆ ಐವತ್ತು ಸಾವಿರ ರೂಪಾಯಿ ಬೇಕು. ಏಕೆಂದರೆ ನನ್ನದು ಎಂ ಬಿ ಬಿ ಎಸ್ ಎಂಬ ದೊಡ್ಡ ಗಂಡಾಂತರದ ವಿಷಯ. ಅದನ್ನು ಮುಗಿಸಬೇಕೆಂದರೆ ವಿದ್ಯೆಯ ಜೊತೆಗೆ ಕೈಯಲ್ಲಿ ಹಣವಿದ್ದರೆ ಮಾತ್ರ. ಇನ್ನು ನನ್ನ ತಮ್ಮ ಶಿವಲಿಂಗನು ಬಿ ಎ ಮೆಟ್ಟಿಲು ಹತ್ತುವನಿದ್ದಾನೆ. ಇಬ್ಬರನ್ನು ಓದಿಸುವುದೆಂದರೆ ಸಾಧ್ಯವಾಗದ ಮಾತು. ಅದಕ್ಕೆ ನನ್ನ ವಿದ್ಯಾಭ್ಯಾಸವನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ. ನನ್ನ ತಮ್ಮ ಶಿವಲಿಂಗ ಓದಿದರೆ ಸಾಕನ್ನ, ಸಾಕು.
ಕಾಳಿಂಗ, ಆ ಮಾತನಾಡಬೇಡಪ್ಪ, ಆ ಮಾತನಾಡಬೇಡ. ನಿಮ್ಮಿಬ್ಬರ ವಿದ್ಯಾಭ್ಯಾಸಕ್ಕಾಗಿ ನನ್ನ ಜೀವನವಾದರೂ ಎಲ್ಲಿಯಾದರೂ ಒತ್ತೆ ಹಾಕಿ ನಿಮಗೆ ಹಣೆ ಕಳಿಸುತ್ತೇನೆ. ಆ ವಿಚಾರ ಮಾಡಬೇಡಿ. ನಮ್ಮಿಬ್ಬರ ನಾವಿಬ್ಬರು ದುಡಿದ ಹಣ ನಮ್ಮೆಲ್ಲರ ಸುಖಕ್ಕಾಗಿ. ನೀನೊಬ್ಬ ಒಳ್ಳೆ ಡಾಕ್ಟರ್ನಾಗಬೇಕು, ಶಿವಲಿಂಗನೊಬ್ಬ ಒಳ್ಳೆ ಆಫೀಸರ್ನಾಗಬೇಕು, ಅದೇ ನನ್ನ ಕನಸು. ಬನ್ನಿ, ಮೊದಲು ನಿಮಗೆ ಅತ್ತಿಗೆ ಕೈಯಿಂದ ತಯಾರಾದ ಅಡುಗೆ ಊಟ ಮಾಡುವಂತ್ರಿ.
ಅಣ್ಣ, ಆಮೇಲೆ ಊಟ ಅತ್ತಿಗೆಯಿಂದ ಒಂದು ಸಿಹಿಯಾದ ನುಡಿ.
ಭಾರತಿ, ನನ್ನ ಮೈದುನರ ಆಶೆಯನ್ನು ಪೂರೈಸಬಾರದೆ?